ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ನಿಮ್ಮೆಲ್ಲರಿಗೂ ಗೊತ್ತು ಸಿ ಸಿ ಎಲ್ ಆಯಿತಾ, ಸೂಪರ್ ಡೂಪರ್ ಆಗಿತ್ತು ಸಿ ಸಿ ಎಲ್ಲು ನಿನ್ನೆ. ನಿಜವಾಗ್ಲೂ ಕೂಡ ನಮ್ಮ ಕರ್ನಾಟಕ ಬುಲ್ಡೋಜರ್ ಏನಿದೆ, ಆ ಟೀಮ್ ಏನಿದೆ, ನಮ್ಮ ಕಿಚ್ಚ ಸುದೀಪ್ ಸರ್ ಅವ್ರು ಏನು ಆ ಟೀಮ್ ಕಟ್ಟಿದಾರಲ್ಲ, ಅದು ಇವತ್ತಲ್ಲ ಅವರು ಆ ಟೀಮ್ ಕಟ್ಟಿರೋದು, ಸುಮಾರು ವರ್ಷಗಳಿಂದ ಅದರಲ್ಲಿರುವಂತಹ ಯಾರ್ಯಾರಿದ್ದಾರೆ ಆಯಿತಾ, ನಮ್ಮ ಚಂದನ್ ಇರ್ಬೋದು, ತ್ರಿವಿಕ್ರಮ್ ಇರ್ಬೋದು, ಅದೇ ರೀತಿ ಆಯಿತಾ ನಮ್ಮ ನಿರೂಪ್ ಭಂಡಾರಿ, ಆಮೇಲೆ ಅವ್ರ ತಮ್ಮ, ಇವರೆಲ್ಲ ನಿಜವಾಗ್ಲೂ ಕೂಡ ತುಂಬಾ ಆಯಿತಾ ಅದಕ್ಕೋಸ್ಕರ ಶ್ರಮ ಪಡ್ತಾರೆ. ಅಂದರೆ ಸಿ ಸಿ ಎಲ್ ಅಂತ ಬಂತು ಅಂತಂದರೆ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾರೆ. ಅದಕ್ಕೆ ನಮ್ಮ ಕಿಚ್ಚ ಅಂದರೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಒಂದು ಸಾರಥ್ಯದಲ್ಲಿ ನಿಜವಾಗ್ಲೂ ಕೂಡ ಅದರಲ್ಲಿರುವಂಥ ಅಷ್ಟೂ ಜನ ಕೂಡ ತುಂಬ ಕಷ್ಟಪಡ್ತಾರೆ. ನಮ್ಮ ಕರ್ನಾಟಕ ಬುಲ್ಡೋಜರ್ ಏನಿದೆ ಫಸ್ಟ್ ಪಂದ್ಯ ಅಂದರೆ ಮೊದಲನೇ ಪಂದ್ಯವನ್ನೇ ನಮ್ಮ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ವಿನ್ ಆಗಿದೆ. ನಿಜವಾಗ್ಲೂ ನನಗಂತೂ ತುಂಬ ಖುಷಿ ಇದೆ. ಇದ್ರ ಬಗ್ಗೆ ತುಂಬ ಡೀಟೇಲಾಗಿ ಹೇಳೋದಾದರೆ ಈ ಸರಿಯ ಒಂದು ಸಿ ಸಿ ಎಲ್ ನಿಜವಾಗ್ಲೂ ಕೂಡ ತುಂಬಾ ಆಯಿತಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ಸ್ಪಾನ್ಸರ್ಗಳಾಗಿರ್ಬೋದು, ಅದೇ ರೀತಿ ಏನು ನಮ್ಮ ಕರ್ನಾಟಕ ಬುಲ್ಡೋಜರ್ ಟೀಮ್ ಏನಿದೆ ಆ ಜೆರ್ಸಿ ಆಯಿತಾ, ಅದರ ಒಂದು ಆಯಿತಾ ಸ್ಪಾನ್ಸರ್ ಇರ್ಬೋದು, ಅದೇ ರೀತಿ ನಮ್ಮ ಕಿಚ್ಚ ಸುದೀಪ್ ಸರ್ ಅವ್ರು ಕಟ್ಕೊಂಡಿರುವಂತಹ ಒಂದು ತಂಡ ಏನಿದೆ, ಆ ಸಿ ಸಿ ಎಲ್ ಟೀಮ್ ಏನಿದೆ, ಅದು ಕೂಡ ನಿಜವಾಗ್ಲೂ ಕೂಡ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಇವತ್ತು ವಿನ್ನಿಂಗ್ ಆಗಿದ್ದಾರೆ. ಫಸ್ಟ್ನೇ ಪಂದ್ಯವನ್ನೇ ವಿನ್ನಿಂಗ್ ಆಗಿದೆ ಅಂದರೆ ನಿಜವಾಗ್ಲೂ ಗ್ರೇಟ್ ಅಂತೀನಿ. ಕಂಗ್ರ್ಯಾಚುಲೇಟ್ ಮಾಡೋಣ. ಯಾಕೆ ಅಂತಂದರೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಶ್ರಮ ಅದರಲ್ಲಿ ತುಂಬ ಇದೆ. ಹಾಗಾಗಿ ನಮ್ಮ ಕರ್ನಾಟಕ ಬುಲ್ಡೋಜರ್ಗೆ ಆಯಿತಾ ಕಂಗ್ರ್ಯಾಚುಲೇಷನ್ ಮಾಡೋಣ, ಅವ್ರಿಗೆ ಅಭಿನಂದನೆಗಳನ್ನು ತಿಳಿಸೋಣ. ಯಾಕೆಂದರೆ ಫಸ್ಟ್ನೇ ಪಂದ್ಯವನ್ನೇ ಅಂದರೆ ಮೊದಲ ಪಂದ್ಯ ಅಂದರೆ ಸಿ ಸಿ ಎಲ್ನ ಮೊದಲ ಪಂದ್ಯವನ್ನೇ ವಿನ್ ಆಗಿದ್ದಾರೆ. ವಿನ್ ಆಗೋದಲ್ಲದೆ ನಿಜವಾಗ್ಲೂ ಆ ಒಂದು ಕ್ರೀಡಾಂಗಣದಲ್ಲಿ ಅವರ ಹರ್ಷ ಇತ್ತಲ್ವ, ಆ ಸಂತೋಷ, ಸಂಭ್ರಮ ಅಂದರೆ ಅಲ್ಲಿ ಇದ್ದಂತಹ ಅಷ್ಟು ಪ್ರೇಕ್ಷಕರು ಕೂಡ ನಿಜವಾಗ್ಲೂ ಹ್ಯಾಪಿಯಾಗಿ ಆಯಿತಾ ಖುಷಿ ಪಟ್ಟರು ಅಂತಲೇ ಹೇಳ್ಬೋದು. ಓಕೆ, ವಿಷಯಕ್ಕೆ ಬರ್ತೀನಿ. ಈ ವಿಡಿಯೋ ಮಾಡುವ ಉದ್ದೇಶ ಏನು ಅಂತ ನಾನು ಮೊನ್ನೆ ವಿಡಿಯೋ ಹಾಕಿದ್ದೆ. ತ್ರಿವಿಕ್ರಮ್ ಅವರು ಸಿ ಸಿ ಎಲ್ಲಲ್ಲಿ ಆಯಿತಾ ಆಡ್ತಾ ಇದ್ದಾರೆ, ಅದೇ ರೀತಿ ಭವ್ಯ ಗೌಡ ಅವರು ಅವ್ರನ್ನ ಚೇರಪ್ ಮಾಡೋಕೆ ಹೋಗ್ತಾ ಇದ್ದಾರೆ ಅಂತ. ಎಲ್ಲರೂ ಇಲ್ಲ ಅಕ್ಕ ತ್ರಿವಿಕ್ರಮ್ ಅವ್ರು ಫಸ್ಟ್ನೇ ಗೇಮ್ ಆಡ್ತಾ ಇಲ್ಲ ಅಂದರು. ನಾನು ಹೇಳಿದ್ದೆ ಇಲ್ಲ ಖಂಡಿತವಾಗೂ ಆಡ್ತಾ ಇದ್ದಾರೆ ಅಂತ. ಯಾಕೆಂದರೆ ನನಗೆ ಕೆಲವೊಂದು ಸೋರ್ಸು ನಾನು ತಿಳ್ಕೊಂಡೇ ವಿಡಿಯೋ ಹಾಕೋದು, ಸುಮ್ಮನೆ ಹಾಕೋಕ್ಕೆ ಹೋಗಲ್ಲ ಆಯಿತಾ. ನಾನು ಹೇಳಿದ್ರಲ್ಲಿ ಮುಕ್ಕಾಲು ವಾಸಿ ನಾನು ಕರೆಕ್ಟಾಗೇ ಹೇಳಿರ್ತೀನಿ. ಓಕೆ, ನಿನ್ನೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಿಜವಾಗ್ಲೂ ನೀವು ನಂಬ್ತಿರೋ ಇಲ್ವೋ, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಕ್ರೇಜ್ ಹೆಂಗಿತ್ತು, ಅದು ಯಾಕಷ್ಟು ಸಕ್ಸಸ್ ಆಯಿತು, ಯಾಕೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಿಗೆ ಅಷ್ಟೊಂದು ಟಿ ಆರ್ ಪಿ ಬಂತು ಅಂತಂದರೆ ಕಾರಣ ಇಷ್ಟೇ, ಅಷ್ಟು ಕ್ರೇಜ್ ಇದೆ. ಅಂದರೆ ಪ್ರೇಕ್ಷಕರು ನಿನ್ನೆ ಏನು ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಸ್ಪರ್ಧಿಗಳು ಹೋಗಿದ್ರು, ನಿಮ್ಮೆಲ್ಲರಿಗೂ ಗೊತ್ತು. ಧನರಾಜ್ ಆಚಾರ್ ಅವರು, ನಮ್ಮ ಉಗ್ರಂ ಮಂಜು ಅವರು, ಬುಜ್ಜಿ ಬುಜ್ಜಿ ರಜತ್ ಅವರು, ಅದೇ ರೀತಿ ಭವ್ಯ ಗೌಡ ಅವರು ಆಯಿತಾ ಹೋಗಿದ್ರು. ನಿಜವಾಗೂ ಭವ್ಯ ಗೌಡನ ಕ್ರೇಜ್ ಹೆಂಗಿದೆ ಅಂದರೆ ತ್ರಿವ್ಯ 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 ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ತ್ರಿವ್ಯ ಹವಾ ಸೂಪರಾಗೇ ಇತ್ತು ಅಂತಲೇ ಹೇಳ್ಬೋದು. ಯಾಕೆಂದರೆ ತ್ರಿವ್ಯಾನ ಸಪೋರ್ಟ್ ಮಾಡುವಂತಹ ಫ್ಯಾನ್ಸು ಇಷ್ಟೊಂದು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು ನನಗಂತೂ ನೋಡಿ ತುಂಬಾ ಆಯಿತಾ ಖುಷಿ ಆಯಿತು. ಏಕೆಂದರೆ ಭವ್ಯಗೌಡ ಆಯಿತಾ ಕ್ರೀಡಾಂಗಣದಲ್ಲಿ ಆಯಿತಾ ಒಳಗಡೆ ಆ ಫೀಲ್ಡ್ ಒಳಗಡೆ ಬಂದ ತಕ್ಷಣವೇ ಎಲ್ಲರೂ ಕೂಡ ಭವ್ಯ ಭವ್ಯ ತ್ರಿವಿಕ್ರಮ್ ತ್ರಿವಿಕ್ರಮ್ ತ್ರಿವ್ಯ ತ್ರಿವ್ಯ ಅಂತ ಕೂಗ್ತಾಯಿದ್ರು. ಬೇಕಾದಂಗೆ ನಾನು ಹೇಳಿದಂಥ ಸಾವಿರ ಜನ ಸಾವಿರ ಹೇಳಿ ಅವರಿಬ್ಬರ ಒಂದು ಬಾಂಡಿಂಗು, ಅವ್ರ ಫ್ರೆಂಡ್ಶಿಪ್ ಏನಿದೆ ಅದು ಸೂಪರ್ ಡೂಪರ್ ಆಗಿತ್ತು. ಭವ್ಯಗೌಡ ತ್ರಿವಿಕ್ರಮ್ ಅವರ ಒಂದು ಏನು ಆಯಿತಾ ಅವರ ಒಂದು ಬಾಂಡಿಂಗ್ ಇದೆಯಲ್ಲ, ಅದು ಫ್ರೆಂಡ್ಶಿಪ್ ಲವ್ ಅದು ಅವ್ರಿಗೆ ಬಿಟ್ಟಿದ್ದು, ಅವ್ರ ಪರ್ಸ್ನಲ್. ಬಟ್ ಅವರಿಬ್ಬರನ್ನ ನೋಡೋಕ್ಕೆ ಈ ತ್ರಿವ್ಯ ಫ್ಯಾನ್ಸು ಅನ್ನೋರು ನಿಜವಾಗ್ಲೂ ತುಂಬ ಜನ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಹೋಗಿದ್ರು, ಅದು ಸತ್ಯ. ಅಲ್ಲಿ ತ್ರಿವ್ಯ ತ್ರಿವಿಕ್ರಮ್ ಭವ್ಯಗೌಡ ಅಂತೇಳಿ ಆ ಕೂಗೋದು ನಮಗೆ ಓಪನ್ನಾಗಿ ಕೇಳಿಸ್ತಾ ಇತ್ತು. ಏಕೆ ಅಂತಂದರೆ ಆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ನಿಜವಾಗ್ಲೂ ಕೂಡ ಸೂಪರ್ ಡೂಪರ್ ಜೋಡಿ ಅಂತಲೇ, ಸೂಪರ್ ಡೂಪರ್ ಜೋಡಿ ಅಂದರೆ ನಮ್ಮ ತ್ರಿವಿಕ್ರಮು ಭವ್ಯಗೌಡ ಅವರ ಜೋಡಿಯನ್ನು ಅಂದರೆ ಸಿ ಸಿ ಎಲ್ಲಲ್ಲಿ ಒಂದಾದಂತಹ ತ್ರಿವಿಕ್ರಮ್ ಭವ್ಯಗೌಡ ಜೋಡಿ ಅಂದರೆ ತ್ರಿವ್ಯ ಜೋಡಿಯನ್ನು ನೋಡೋಕ್ಕೆ ತ್ರಿವ್ಯ ಫ್ಯಾನ್ಸು ಸಾವಿರಾರು ಜನ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಹೋಗಿದ್ರು ಸಿ ಸಿ ಎಲ್ ನೋಡೋಕ್ಕೆ. ನಿಜವಾಗ್ಲೂ ಕೂಡ ಸಿ ಸಿ ಎಲ್ ಗೆದ್ದಿದ್ದು ಒಂದು ಖುಷಿ ಆದರೆ ಇವರಿಬ್ಬರನ್ನ ನೋಡೋಕ್ಕೆ ಅಂತಲೇ ತುಂಬ ಜನ ಫ್ಯಾನ್ಸ್ ಹೋಗಿದ್ರು, ಅದು ಇನ್ನೊಂಥರ ಖುಷಿ. ಅದಲ್ಲದೆ ನಮ್ಮ ಉಗ್ರಂ ಮಂಜು ಅವರು ಮತ್ತು ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಮಗಳಿದಾರಲ್ವ ಸಾನ್ವಿ ಅವರು, ಅವರೆಲ್ಲ ಒಂದು ಚೇರಪ್ ಮಾಡ್ತಿದ್ದಿದ್ದು ರೀತಿ ಅದೆಲ್ಲ ಸೂಪರಾಗಿತ್ತು ನಿಜವಾಗ್ಲೂ. ಅದೇ ರೀತಿ ನಮ್ಮ ಧನ್ರಾಜ್ ಅವರು, ನಮ್ಮ ಬುಜ್ಜಿ ರಜತ್ ಅವರು, ಅವ್ರದ್ದು ಎಲ್ಲರೂ ಒಂದು ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಅದಲ್ಲದೆ ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ, ನಮ್ಮ ಏನು ಕರ್ನಾಟಕ ಬುಲ್ಡೋಜರ್ ಟೀಮಿಗೆ ಅಂತಲೇ ಸಪೋರ್ಟ್ ಮಾಡುವಂಥ ತುಂಬ ಜನ ಹೀರೋಯಿನ್ಸ್ ಇದ್ದರು. ಅಂದರೆ ತುಂಬ ವರ್ಷದಿಂದ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಕನ್ನಡ ಇಂಡಸ್ಟ್ರೀಲಿ ಏನಿದೆ ಸಿ ಸಿ ಎಲ್ ಅನ್ನೋದೇನಿದೆ ಇದು ನಿಜವಾಗ್ಲೂ ಕೂಡ ತುಂಬ ಜನ ಇಷ್ಟಪಟ್ಟು ನೋಡ್ತಾರೆ. ಹಾಗಾಗಿ ತುಂಬ ಜನ ಕರ್ನಾಟಕ ಅಂದರೆ ನಮ್ಮ ಸ್ಯಾಂಡಲ್ವುಡ್ನ ತಾರೆಯರು ಕೂಡ ಸಿ ಸಿ ಎಲ್ ನೋಡೋಕ್ಕೆ ನಮ್ಮ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಇದ್ದರು. ಅದಲ್ಲದೆ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅವ್ರ ಫ್ಯಾನ್ಸು ತುಂಬ ಜನ ಇದ್ದರು. ತ್ರಿವಿಕ್ರಮ್ ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ರು, ಭವ್ಯಗೌಡ ಚೇರಪ್ ಮಾಡ್ತಾಯಿದ್ರು. ಅಂದರೆ ನಾನು ಅದೇ ಹೇಳ್ತೀನಲ್ಲ, ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅವ್ರ ಬಂಧ ಏನಿದೆ ಅದು ಬಿಡಿಸಲಾರದ ಬಂಧ, ಅದನ್ನು ಅಷ್ಟು ಈಸಿಯಾಗಿ ಯಾರೂ ಬ್ರೇಕ್ ಮಾಡೋಕ್ಕಾಗಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಅವರಿಬ್ಬರದ್ದು ಅಂದರೆ ಜರ್ನಿ ಹಿಂಗೆ ಮುಂದುವರಿಯುತ್ತೆ. ವೆರಿ ಸೂನು ಇವರಿಬ್ಬರ ಬಗ್ಗೆ ಒಳ್ಳೊಳ್ಳೆ ವಿಷಯಗಳು ನಿಮ್ಮ ಮುಂದೆ ಬರುತ್ತೆ, ಒಂದು ಬಿಗ್ ಅಪ್ಡೇಟ್ ಕೂಡ ಇದೆ ಆಯಿತಾ, ಅದು ವೆರಿ ಸೂನ್ ನಿಮ್ಮ ಮುಂದೆ ಬರುತ್ತೆ. ಅಂದರೆ ತ್ರಿವಿಕ್ರಮ್ ಭವ್ಯಗೌಡನ ಒಂದು ಸ್ಟಾರ್ ಕಾಸ್ಟ್ ಮಾಡಿ ಅವರಿಬ್ಬರನ್ನ ಇಟ್ಕೊಂಡು ಒಂದು ಅದು ದೊಡ್ಡ ಒಂದು ಪ್ರಾಜೆಕ್ಟ್ ಕೂಡ ಬರ್ತಿದೆ ಅನ್ನೋ ಮಾತಿದೆ. ನಾನು ಅದ್ರ ಬಗ್ಗೆ ಕೂಡ ನಿಮಗೆ ಆಯಿತಾ ಅಪ್ಡೇಟ್ ಕೊಡ್ತೀನಿ. ಅದಲ್ಲದೆ ಏನು ಈ ಸಿ ಸಿ ಎಲ್ ಏನಿದೆ, ಈ ಸಿ ಸಿ ಎಲ್ ಟೀಮ್ ಏನಿದೆ, ನಮ್ಮ ಕಿಚ್ಚ ಸುದೀಪ್ ಸರ್ ಅವ್ರು ಕಟ್ಕೊಂಡಿರುವಂಥ ಒಂದು ಏನು ಟೀಮ್ ಏನಿದೆ, ಈ ಟೀಮ್ ಬಗ್ಗೆ ಹೇಳಬೇಕು ಅಂದರೆ ನಿಜವಾಗ್ಲೂ ತುಂಬ ಶ್ರಮ ಪಡ್ತಾರೆ. ತುಂಬ ಶ್ರಮ ಪಟ್ಟಿದ್ದಕ್ಕೆ ಆ ಪ್ರತಿಫಲ ಇವತ್ತು ಸಿಕ್ಕಿದೆ. C C L first match win ಆಗಿದ್ದಾರೆ, ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತೀನಿ. ಅದಲ್ಲದೆ ಭವ್ಯಗೌಡ ಅವರು ಆಯಿತಾ ನಿನ್ನೆ ಅವರು ತ್ರಿವಿಕ್ರಮ್ ಅವರಿಗೆ ಚೇರಪ್ ಮಾಡಿದ ರೀತಿ ಇದೆಯಲ್ಲ, ಅದನ್ನು ಕಣ್ಣಾರೆ ಕಂಡಂತಹವರು ಹೇಳುವುದು ಏನು ಅಂತಂದರೆ, ಇಲ್ಲ, ಇವ್ರ ಮಧ್ಯೆ ಏನೋ ಇದೆ, ಅಂದರೆ ಓನ್ಲಿ ಫ್ರೆಂಡ್ ಆಗಿರೋಕ್ಕೆ ಸಾಧ್ಯನೇ ಇಲ್ಲ, ಇನ್ನೇನೋ ಇದೆ ಅನ್ನೋದು. ಯಾಕೆಂತಂದರೆ ತ್ರಿವಿಕ್ರಮ್ ಅವರಿಗೋಸ್ಕರವಾಗಿ ಭವ್ಯಗೌಡ ಅವ್ರ ಎಲ್ಲ ಕೆಲಸಗಳನ್ನು ಬಿಟ್ಟು ಆಯಿತಾ, ತ್ರಿವಿಕ್ರಮ್ ಏನೇ ಮಾಡಿದರೂ ಕೂಡ ಅವ್ರ ಜೊತೆ ಹೋಗಿ ನಿಲ್ತಾರೆ, ಅವರಿಗೆ ಸಾಥ್ ಕೊಡ್ತಾರೆ ಅಂತಂದರೆ ಸುಮ್ಮನೆ ವಿಷಯ ಅಲ್ಲ. ಯಾಕೆಂದರೆ ಈಗ ಭವ್ಯಗೌಡ ಕೂಡ ಸುಮ್ಮನೆ ಇರುವಂತಹ ಆರ್ಟಿಸ್ಟ್ ಅಲ್ಲ, ಅವರಿಗೂ ಕೂಡ ಪ್ರಾಜೆಕ್ಟ್ಸ್ ಇದ್ದಾವೆ, ಅವ್ರದ್ದೇ ಆದ ಕೆಲಸ ನೂರೆಂಟಿದೆ. ಬಟ್ ಅವೆಲ್ಲವನ್ನು ಬಿಟ್ಟು ತ್ರಿವಿಕ್ರಮ್ ಅವ್ರಿಗೋಸ್ಕರ ಟೈಮ್ ಕೊಡ್ತಿರುವಂತಹ ಭವ್ಯಗೌಡ ನೋಡಿದರೆ ನನಗೆ ನಿಜವಾಗ್ಲೂ ಆಯಿತಾ ಹಾನೆಸ್ಟಾಗಿ ಭವ್ಯಗೌಡ ಹಾನೆಸ್ಟಾಗಿ ತ್ರಿವಿಕ್ರಮ್ ಅವ್ರ ಜೊತೆ ಇದ್ದಾರೆ ಆಯಿತಾ. ಅಂದರೆ ಆ ಜೆನ್ಯೂನ್ ಫ್ರೆಂಡ್ಶಿಪ್ಪು, ಜೆನ್ಯೂನ್ ಬಾಂಡಿಂಗ್ ಕಾಣ್ತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಈ ಜೋಡಿಯ ಆಯಿತಾ ಮುಂದಿನ ಅಂದರೆ ಏನು ಲವರ್ಸ್ ಆಗ್ತಾರೋ ಇಲ್ಲ ಫ್ರೆಂಡ್ಸ್ ಆಗ್ತಾರೋ ಇಲ್ಲ ಹೀಗೆ ಇವ್ರ ಜರ್ನಿ ಮುಂದುವರಿಯುತ್ತೋ ನೋಡೋಣ. ಅದಲ್ಲದೆ ನಮ್ಮ ದಿವ್ಯಾ ದಿವ್ಯಾ ಉರುಡುಗಳು ಕೂಡ ನಮ್ಮ ಭವ್ಯಗೌಡ ಜೊತೆ ಇದ್ದರು. ಅವರಿಬ್ಬರು ಒಂದು ಫ್ರೆಂಡ್ಶಿಪ್ ನೋಡೋಕ್ಕೂ ತುಂಬ ಕ್ಯೂಟಾಗಿತ್ತು ನಿಜವಾಗ್ಲೂ ಕೂಡ. ಏನು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಮ್ಮ ಸಿ ಸಿ ಎಲ್ನ ಮೊದಲ ಪಂದ್ಯ ಹಬ್ಬದ ಥರನೇ ಇತ್ತು ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಇಡೀ ಆ ಸಿ ಸಿ ಎಲ್ಲು ಏನಿದೆ ಆಯಿತಾ, ಆ ಒಂದು ಪಂದ್ಯ ಏನಿದೆ ಅದನ್ನು ಜನ ಅಷ್ಟು ಪ್ರೀತಿಯಿಂದ ನೋಡಿದ್ರು ಆಯಿತಾ, ಚೇರಪ್ ಮಾಡಿದರು, ಆಮೇಲೆ ವಿನ್ ಆಗಿದ್ದು ನೋಡಿ ಖುಷಿಪಟ್ಟರು. ಇದೆಲ್ಲವೂ ಕೂಡ ತುಂಬ ಚೆನ್ನಾಗಿ ನಡೀತು. ಅದಲ್ಲದೆ ಇನ್ನೊಂದು ವಿಷಯ ನಾನು ಹೇಳಲೇಬೇಕು, ಏನು ಗೊತ್ತಾ, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಕಂಟೆಸ್ಟೆಂಟುಗಳಲ್ಲಿ ತುಂಬಾ ಟ್ರೆಂಡಿಂಗಲ್ಲಿರೋದು ಯಾರಪ್ಪ ಅಂತಂದರೆ ತ್ರಿವಿಕ್ರಮ್, ಭವ್ಯಗೌಡ, ಅದೇ ರೀತಿ ಮೋಕ್ಷಿತ. ಈ ಮೂರು ಜನ ಕೂಡ ತುಂಬಾ ಟ್ರೆಂಡಿಂಗಲ್ಲಿ ಅಪ್ಡೇಟಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಜನ ಇವ್ರು ಮೂರೂ ಜನದ ಬಗ್ಗೆ ತಿಳ್ಕೊಳಕ್ಕೆ ತುಂಬ ಆಸಕ್ತರಾಗಿದ್ದಾರೆ. ಇವ್ರು ಏನು ಮಾಡ್ತಿದ್ದಾರೆ, ಓಕೆ ಇವ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ ಅಂತ ತುಂಬ ಆಯಿತಾ ಪ್ರಯತ್ನ ಪಡ್ತಾ ಇದ್ದಾರೆ. ಇವ್ರ ಬಗ್ಗೆ ಬಿಗ್ ಅಪ್ಡೇಟ್ಗಳನ್ನ ತಿಳ್ಕೊಳಕ್ಕೆ ಕಾಯ್ತಾ ಇದ್ದಾರೆ. ಇವ್ರ ನೆಕ್ಸ್ಟ್ ಪ್ರಾಜೆಕ್ಟ್ ಏನು ತಿಳ್ಕೊಳಕ್ಕೆ ಕಾಯ್ತಾ ಇದ್ದಾರೆ. ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.